Hi friends, welcome to back my YouTube channel Shruthi vlogs Kannada. Friends, ಬನ್ನಿ ಇವತ್ತು ನಮ್ಮ ಅತ್ತೆ ಕಜ್ಜಾಯದ ಹಿಟ್ಟನ್ನ 4 ಸೇರು ಮಾಡ್ತಿದ್ದಾರೆ. ಯಾವ ರೀತಿ ಮಾಡ್ತಾರೆ ಅಂತ ಕೊನೆಯವರೆಗೂ ವಿಡಿಯೋನ ಮಿಸ್ ಮಾಡದೆ ನೋಡಿ. ಇಲ್ಲಿ 4 ಸೇರು ಅಕ್ಕಿದು ಕಜ್ಜಾಯದ ಹಿಟ್ಟಿದೆ. ಅದನ್ನು ನಾವು ಒನ್ ಡೇ ನೆನೆಸ್ಬಿಟ್ಟು ಚೆನ್ನಾಗಿ ನೀರೆಲ್ಲ ಸೋರಾಕ್ಬಿಟ್ಟು ಮಿಲ್ಲಿಗೆ ತೊಗೊಂಡೋಗಿದ್ದು, ಅದು ಅಕ್ಕಿ ಎಲ್ಲ ರುಬ್ಕೊಡ್ತಾರಲ್ಲ, ಗ್ರೈಂಡೆಲ್ಲ ಮಾಡ್ತಾರಲ್ಲ, ಆ ಥರ ಮಿಷನಲ್ಲಿ ಮಿಲ್ಲಲ್ಲಿ ಬಿಡಿಸ್ಕೊಂಡು ಬಂದಿರೋದು ಇದು. ಅದನ್ನು ಚೆನ್ನಾಗಿ ಕಜ್ಜಾಯದ ಹಿಟ್ಟು ಒಂದೆರಡು ಜರಡಿ ಇರುತ್ತೆ ಪ್ಲೇಟು, ಅದನ್ನು ಹಾಕ್ಕೊಂಡು ಜರಡಿ ಇಟ್ಕೊಂಡಿರೋದು ಇದು. ಅದು ಆರ್ದಾಗಿ ಇದು ಚೆನ್ನಾಗಿ ಜರಡಿ ಇಟ್ಕೊಬಿಟ್ಟು ಇದು ಆರೋಗಬಾರ್ದು ಹಿಟ್ಟು ಅಂತೇಳ್ಬಿಟ್ಟು ಈ ರೀತಿ ನೀವೊಂದು ಬಟ್ಟೆ ಆದರೂ ಅಥವಾ ಈ ಥರ ಕವರ್ ಆದರೂ ಮುಚ್ಚಿಡ್ತಾ ಇದ್ದಾರೆ ನಮ್ಮ ಅತ್ತೆ.
ಒಂದು ಲೋಟ ಅನ್ಕೋ.
1.5 ಲೋಟ, 1.5 ಪಾವು ನೀರು. 4 ಕೆಜಿ ಬೆಲ್ಲಕ್ಕೆ 4 ಲೋಟ.
ನೋಡ್ತಾ ಇರ್ಬೋದು, ಅದು ಚೆನ್ನಾಗಿ ಕರಗಿ ಅದು ಪಾಕ ತಗೊಂಡು ಆಮೇಲೆ ಅದಕ್ಕೆ ಹಿಟ್ಟು ಊದಿ ಏನು ಜರಡಿ ಹಿಡ್ದು ಇಟ್ಕೊಂಡಿದ್ದೀವಲ್ಲ ಆ ಹಿಟ್ಟನ್ನ ಈ ಪಾಕದಲ್ಲಿ ಹಾಕಿ ಪಾಕ ಬಂದಮೇಲೆ ಹಾಕಿ ತಿರುಗ್ತಾರೆ. ನೋಡ್ಕೊಂಡು ಬರೋಣ ಬನ್ನಿ, ಮಿಸ್ ಮಾಡದೆ ನೋಡಿ ಕೊನೆ ತನಕ. ನಾವೇನು ಇಷ್ಟೊಂದು ಕಜ್ಜಾಯದ ಹಿಟ್ಟು ತಿರುಗ್ತಾ ಇದ್ದೀವಿ ಅನ್ನೋದನ್ನು ನಾನು ವೀಡಿಯೋ ಎಂಡಲ್ಲಿ ಹೇಳ್ತೀನಿ ನಿಮಗೆ.
ಕರಗ್ಲಿ ಬೇಗ ಬೆಲ್ಲ ಅಂತಂಗೆ ಮಾಡ್ತಿದ್ಯಾ?
ನಿನ್ನಂಗೆ ಹಿಂಗೆ ದಪ್ಪಕ್ಕಾಗಂಗಿಲ್ವಲ್ಲ, ಹಂಗೆ ಬಂದದಲ್ಲ.
ಬಂದೈತತೆ?
ಬಂದೇ ಹೋಯ್ತವ, ಇನ್ನು ಬೆಲ್ಲ ಕರ್ಗೆ ಇಲ್ವವ.
ಬಂತ? ಗಟ್ಟಿ ಐತಲ್ವಾ? ಇನ್ನೊಂಚೂರು ಬರ್ಬೇಕಾ? ಉರಿ ಕಮ್ಮಿ ಮಾಡ್ಕೋಬೇಕು.
ಬೆಲ್ಲ ಕರ್ಗೆಲ್ಲ ಎಲ್ಲ ಹೆಂಗ್ ಬಂದ್ಬಿಡ್ತು? ಬೆಲ್ಲ ಕರ್ಗೆಲ್ಲ ಕರ್ಗೆಲ್ಲ.
ಹಾಂ, ಕರ್ದದೆ ಅಂತ ಕೂತ್ಕೋತಾರ.
ಇದಾಯ್ತು ಕನಕ, ಪುಡಿ ಮಾಡಿನಿಲ್ವಲ್ಲ ಚೆನ್ನಾಗಿ.
ಒಂದು ಸಣ್ಣದು ಒಂದು ದಪ್ಪದು ಮಾಡಿದ್ರೆ ಅದಕ್ಕೆ ಒಂದು ಸಮ ಇದು ಮಾಡ್ಬೇಕು.
ದಣ್ಣೆಲ್ ಕದ್ರತೆ.
ಸಣ್ಣ ಗುರಿ ಮಾಡಿ ಕರಿಕತ್ತೆ, ಜೋರ ಗುರಿ.
ತಟ್ಟೆಗೆ ಮುಟ್ದಾಗ ಗಟ್ಟಿಯಾಗಿರ್ಬೇಕಾ?
ಅಂಟಬಾರ್ದು ತಟ್ಟೆ ಬಿಟ್ಟ ಅವೇನ್ರ ಅಂಟಬಾರ್ದು, ಒಳ್ಳೆ ಬೆಣ್ಣೆ ಹಂಗೆ ನಂಗೆ.
ಅಂಟ್ಬಾರ್ದು.
ಮಾತ್ಲ ಉಂಡೆ ಹಂಗೆ ಬರಬಾರ್ದು, ಕಡ್ದಾಕ.
ತಿರ್ಗತೆ ಏನಾಗೋದಿಲ್ಲ ಉಂಡೆ ಇದ್ರೆ ಬೆಲ್ಲ.
ಈಗ
ಹಾ, ಕಳೆ ಮೇಲೆ.
ಮುದ್ದೆ ಒಳಗೆ
ನಾವಿದ್ರೆ ಏನು ಹಾಕಲಕ್ಕಂತೆ, ಹಾಕ್ ಕಾಯ್ಕೊಂಡ್ ಕೂತ್ಕೊಂಡ್ರೆ.
ಕರಗೋಯ್ತದೆ. ಹಿಟ್ಟೊಳಗೆ ಕರಗೋಯ್ತದೆ ಕನಕ, ತಿರುಗ್ಬೇಕಾರೆ ಬಿಸಿ ಇರ್ತದೆ.
ಹ್ಮ್ ಹ್ಮ್ ಶ್ರುತಿ ಚಪಾತಿ ಈ ಬಟ್ಟೆ ಕೊಡಿ.
ಇವಾಗ ನೋಡ್ತಾ ಇತ್ತಲ್ಲ, ಈ ರೀತಿ ಇರಬೇಕು, ದಾರದ ಥರ ಅಂತ ಹೇಳ್ತಾರೆ, ನೂಲು ಥರ ಕಾಣಬೇಕು. ಅದು ಮುಟ್ಟಾಗ ಅಂಟಬಾರ್ದು, ಸಾಫ್ಟಾಗಿರಬೇಕು. ತುಂಬ ಗಟ್ಟಿಯಾದರೆ ಕಡ್ಪಕ್ಕಾಗುತ್ತೆ, ಕಜ್ಜಾಯ ಗಟ್ಟಿಯಾಗಿಬಿಡುತ್ತೆ.
ಹಾಗೆಲ್ಲ ಆಗಿಲ್ವಾ?
ಒಂದು ಮೀಡಿಯಮ್ಗೆ ಈ ಥರ ದಾರದ ಥರ ಇದ್ದಾಗ ತಿರುಗಬೇಕಂತೆ.
ಅದಕ್ಕೆ ಪ್ಲೇಟ್ ತಗೊಂಡಿದ್ದು ಚಲ್ತದೆ ಅಂತ.
ಉಯ್ರಿ ಉಯ್ರಿ.
ಬಕೆಟ್ ಐತೆ ಬೇಕಾದ್ರೆ.
ಹಾಗೆ ಹಾಗೆ.
ಏನೋ.
ಹಾ, ಕೂತ್ರಿ, ಕೆಳಗೆ ಇಟ್ಕೊತೀನಿ ನಾನು. ಉಯ್ರಿ.
ಎಲ್ಲ ಆಯ್ತದೆ.
ಎಲ್ಲ ಸರಿ ತಡಬಾರ್ದು.
ಕರೆಕ್ಟ್.
ಅದು ಜಾಸ್ತಿ ಇದೆ ಅಲ್ವಾ, ಅದಕ್ಕೋಸ್ಕರ ಕೆಳಗಡೆ ಕುಳಿತುಕೊಂಡು ಹೊಂದಿಸ್ತಾ ಇರೋದು. ದೊಡ್ಡ ಪಾತ್ರೆ ಅಲ್ವಾ, ಮೇಲೆ ಗ್ರಿಪ್ ಸಿಗಲ್ಲ ಅಂತ ಹೇಳ್ಬಿಟ್ಟು, ಇಲ್ಲಾಂದರೆ ಗಂಟು ಗಂಟು ಆಗಿಬಿಡುತ್ತೆ. ಆದರೂ ಕೂಡ ಹಿಟ್ಟು ಸ್ವಲ್ಪ ಶಾರ್ಟೇಜ್ ಆಯಿತು, ಯಾಕೆಂದರೆ ಸ್ವಲ್ಪ ತರಿ ತರಿ ಜಾಸ್ತಿ ಬಂದಿತ್ತು, ವೇಸ್ಟು ನಾವು ಜರಡಿ ಹಿಡಿದಾಗ. ನೀರು ಕೂಡ ಅಷ್ಟೇ ಒಂದು ಸ್ವಲ್ಪ ಜಾಸ್ತಿನೇ ಆಗಿಬಿಟ್ಟಿದೆ. ಅದಕ್ಕೆ ಆವಾಗ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಮೈದಾ ಹಿಟ್ಟಿದ್ರೆ ಮೈದಾ ಹಿಟ್ಟನ್ನ ಹಾಕ್ಕೊಂಡು ತಿರುಗಿಬಿಟ್ರೆ ಆಯಿತು, ಅದೇನಾಗಲ್ಲ, ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಕಜ್ಜಾಯ. ನಾವು ಕೂಡ ಅಷ್ಟೇ ತೆಳ್ಳಗಾದರೆ ಸ್ವಲ್ಪ ಕಜ್ಜಾಯದ ಹಿಟ್ಟನ್ನ ಒಳಗಡೆ ಮೈದಾ ಮಿಕ್ಸ್ ಮಾಡಿ ತಿರುಗಿಬಿಟ್ರೆ ಅದು ಸ್ವಲ್ಪ ಆರಿದ ಮೇಲೆ ಕಜ್ಜಾಯ ತಿರುಗಿದಾಗ ಸ್ವಲ್ಪ ತೆಳ್ಳಗಿದ್ರೂ ಅದು ಆರಿದ ಮೇಲೆ ಗಟ್ಟಿನೇ ಆಗುತ್ತೆ.
ನಿಮ್ಮ ಒಲೆ ನಾನು ಮಡಗಿ ಒಂಚೂರು ನಿಂತ್ಕೊಂಡು.
ಇಲ್ಲ ನಾವು ಅದು ಗಟ್ಟಿ ಇದ್ದರೆ ಕಜ್ಜಾಯದ ಹಿಟ್ಟು ಪ್ರಿಪೇರ್ ಮಾಡಿ ಇಟ್ಟಿರ್ತೀವಲ್ಲ, ಕಜ್ಜಾಯ ಬೇಯಿಸಬೇಕಾದ್ರೂ ಕೂಡ ಅದಕ್ಕೆ ಏನಪ್ಪ ಮೈದಾ ಹಿಟ್ಟು ಹಾಕ್ಕೊಂಡು ಕಲಸಿಟ್ಕೊಂಡು ಕಜ್ಜಾಯನ ತಟ್ಟಿ ಬೇಯಿಸ್ಕೋಬೋದು, ಏನಾಗಲ್ಲ, ತುಂಬ ಹೂ ಥರ ಸಾಫ್ಟಾಗೇ ಬರುತ್ತೆ. ನಾನು ಕೂಡ ನಿಮಗೆ ತೋರಿಸ್ತೀನಿ ಯಾವ ರೀತಿ ಬಂತು ಅಂತ ಕಜ್ಜಾಯದ ಹಿಟ್ಟು.
ನೀವು ಒಂದು ಲೋಟ ಹೋಗ್ತೀರಿ, ನಾನು ಎರಡು ಲೋಟ ಹೋಗ್ತೀನಿ.
ಆಮೇಲೆ ಇನ್ನೊಂದು, ಕಜ್ಜಾಯದ ಹಿಟ್ಟು ನಾವು ಮೈದಾ ಹಿಟ್ಟು ಹಾಕಿ ತಿರುಗಿದ ಮೇಲೆ ನೀಟಾಗಿ ಗಂಟಿಲ್ದಂಗೆ ತಿರುಗ್ಕೋಬೇಕು. ಅದು ಗಂಟಿಲ್ದಂಗೆ ತಿರುಗಿಬಿಟ್ಟು ಒಂದು 5 ಮಿನಿಟ್ಸು ಉರಿನ ಕಮ್ಮಿಯಲ್ಲಿ ಇಟ್ಬಿಟ್ಟು ಫುಲ್ ಸಿಮ್ಮಲ್ಲಿ ಇಟ್ಬಿಟ್ಟು ಅದನ್ನು ಒಲೆ ಮೇಲೆ ಇಡಬೇಕು ಒಂದು 5 ಮಿನಿಟ್ಸು. ಅದು ನಂತರ ನಾವು ಇದಕ್ಕೆ ಎಳ್ಳು ಕೂಡ ಸೇರಿಸಿದ್ದೀವಿ, ನೋಡ್ಬೋದು. ಏಲಕ್ಕಿ ಪೌಡ್ರು ಮತ್ತು ವೈಟ್ ಎಳ್ಳು ಬರುತ್ತಲ್ಲ, ಅದನ್ನು ಕಜ್ಜಾಯದ ಹಿಟ್ಟಿಗೆ ಮಿಕ್ಸ್ ಮಾಡಿಕೊಂಡು ತಿರುಗ್ತಾ ಇದ್ದೀವಿ. ಅದಿದ್ರೇ ಕಜ್ಜಾಯ ಚೆನ್ನಾಗಿ ಕಾಣುತ್ತೆ, ಕಜ್ಜಾಯದ ಥರ ಅನಿಸುತ್ತೆ. ನಮ್ದು ಎಷ್ಟು ಅಂದರೆ ½ kg ಮೇಲೆ ಮೈದಾ ಹಿಟ್ಟು ಹಾಕಿ ತಿರುಗಿದ್ದೀವಿ ಇವಾಗ. ಏನು ಕಜ್ಜಾಯದ ಹಿಟ್ಟು ಏನಿತ್ತು ನಾವು ಅಕ್ಕಿ ನೆನೆಸಿ ಇಟ್ಕೊಂಡಿದ್ವಲ್ಲ, ಆ ಹಿಟ್ಟು ಬಿಡಿಸ್ಕೊಂಡು ಬಂದಿದ್ದು, ಅದು ಶಾರ್ಟೇಜ್ ಆಯಿತು ಅಂದ್ಬಿಟ್ಟು ಮೈದಾ ಹಿಟ್ಟನ್ನು ಇಷ್ಟು ಮಿಕ್ಸ್ ಮಾಡ್ಕೊಂಡಿರೋದು. ನೋಡ್ತಾ ಇರ್ಬೋದು ನೀವೇ.
ಕಜ್ಜಾಯ ಎಲ್ಲ ಫುಲ್ಲು ಹಿಟ್ಟೆಲ್ಲ ತಿರ್ಗಾದ್ಮೇಲೆ ಇದಕ್ಕೆ ಒಂದು ವೈಟು ಪಂಚೆದು ಪೀಸ್ ಆಗಿರ್ಬೋದು ಅಥವಾ ವೈಟ್ ಟವಲ್ ಆಗಿರ್ಬೋದು, ಯಾವುದಾದ್ರೂ ವೈಟ್ ಬಟ್ಟೆ ಆಗಿರ್ಬೋದು, ಇದಕ್ಕೆ ಕಟ್ಟಿಡಬೇಕು. ಕಜ್ಜಾಯದ ಹಿಟ್ಟು ಮೇಲೆ ಚೆನ್ನಾಗಿ ಎಣ್ಣೆ ಹುಯ್ದುಬಿಟ್ಟು ಕಜ್ಜಾಯದ ಹಿಟ್ಟು ಏನಿದೆ ಅದ್ರ ಮೇಲೆ ನಿಂತಿರಬೇಕು ಫುಲ್ಲು. ಆ ರೀತಿ ಆಯಿಲ್ನ ಹಾಕ್ಬಿಟ್ಟು ಒಂದು ವೈಟ್ ಬಟ್ಟೆನ ಕಟ್ಬಿಟ್ಟು ಇಟ್ಟರೆ ನೀವು ಒಂದು 3 ದಿನ ಬಿಟ್ಟು ನೋಡಿದ್ರೆ ತುಂಬ ಗಟ್ಟಿಯಾಗಿರುತ್ತೆ ಹಿಟ್ಟು. ಗಟ್ಟಿ ಅಂದರೆ ತುಂಬ ಸಾಫ್ಟಾಗಿ ಕಜ್ಜಾಯ ಬೇಯಿಸೋ ಥರ ಚೆನ್ನಾಗಿರುತ್ತೆ. ಅದಾದ ನಂತರ ನೀವು ಯಾವಾಗ ಬೇಕು ಆವಾಗ ಬೇಯಿಸ್ಕೋಬೋದು. ಎಷ್ಟು ಒಂದು ತಿಂಗಳು ಇಟ್ಕೊಂಡ್ರೂ ಹಾಳಾಗಲ್ಲ. ಈ ರೀತಿ ಚಿಕ್ಕ ಚಿಕ್ಕ ಬಾಲ್ಗಳಾಗಿ ಮಾಡಿಟ್ಕೊಳ್ತೀನಿ ಫಸ್ಟು, ಆವಾಗ ಬೇಗ ಈಸಿನೇ ಆಗಿಬಿಡುತ್ತೆ ಅಂತ ಹೇಳಿ. ಆಮೇಲೆ ಒಂದೇ ಸಲ ಈ ರೀತಿ ತಟ್ಕೊಳ್ಳೋದಕ್ಕೆ ತುಂಬ ಈಸಿ ಆಗುತ್ತೆ. ಕಜ್ಜಾಯದ ಹಿಟ್ಟು ಏನಾದರೂ ತಟ್ಟೋದಕ್ಕೆ ಬರಲ್ಲ, ತುಂಬ ತೆಳ್ಳಗಾಗಿರುತ್ತೆ ಅಂದ್ಕೊಳ್ಳಿ, ಆವಾಗ ನೀವು ಆ ತಕ್ಷಣ ಬೇಕಾದ್ರೂ ಮೈದಾ ಹಿಟ್ಟನ್ನ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ನಾದ್ಕೊಬಿಟ್ಟು ಮಿಕ್ಸ್ ಮಾಡ್ಕೊಬಿಟ್ಟು ತಟ್ಕೋಬೋದು. ಏನು ಪ್ರಾಬ್ಲಮ್ ಆಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಕಜ್ಜಾಯ. ಇದು ನಾನು ಯೂಸ್ ಮಾಡೋವಂಥ ಟಿಪ್ಸ್. ಇದು ಹಾಕಿದ ತಕ್ಷಣವೇ ಅದನ್ನು ಮುಟ್ಟೋಕ್ಕೆ ಹೋಗಬಾರ್ದು, ಟಚ್ ಮಾಡೋಕ್ಕೆ ಹೋಗಬಾರ್ದು. ಒಂದು ಅದು ಕಲರ್ ನೋಡ್ಕೋಬೇಕು ನೀವು. ಅದು ತಕ್ಷಣ ಏನಾದರೂ ನೀವು ಅದಕ್ಕೆ ಟಚ್ ಮಾಡಿದ್ರೆ ಅದು ಪುಡಿ ಪುಡಿ ಆಗಿಬಿಡುತ್ತೆ ಕಜ್ಜಾಯ. ಯಾವಾಗಲೂ ಅದೊಂಚೂರು ಬೆಂದ ಮೇಲೇ ನೀವು ಅದು ತಿರ್ವಾಕೋದಾಗಲಿ ಆ ಕಡೆ ಈ ಕಡೆ ಮಾಡೋದಾಗಲಿ ಮಾಡಬೇಕು. ನನ್ನ ತಮ್ಮನ ಮದುವೆ ಇರೋದ್ರಿಂದ ನಾವು ಇಷ್ಟೊಂದು ಕಜ್ಜಾಯನ ಪ್ರಿಪೇರ್ ಮಾಡ್ತಿರೋದು. ಬೆಟ್ಟದ ರಂಗನಾಥ ಸ್ವಾಮಿ ಇದೆ ನಮ್ಮೂರಲ್ಲಿ, ಅಲ್ಲಿಂದ ನಾವು ಹರಸೇವೆ ಮಾಡ್ಕೊಂಡು ಬರ್ತೀವಿ ಗಂಡು ಮಕ್ಕಳ ಮದುವೆನಲ್ಲಿ. ಅದಕ್ಕೋಸ್ಕರ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you.